ಇರ್ತಕ್ಕಂಥ ಎಲ್ಲ ಸಮಾಜ ಬಂಧುಗಳೇ, ಮತ್ತು ಜಿಲ್ಲಾಧ್ಯಕ್ಷರೇ, ಮತ್ತು ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರೇ, ರಾಜ್ಯ ಪದಾಧಿಕಾರಿಗಳಾದಂಥ ಮುನಿಕೃಷ್ಣಪ್ಪನವರೇ, ಲಕ್ಷ್ಮೀನಾರಾಯಣ ಅಣ್ಣವರೇ, ಶಶಿಕುಮಾರ್ ಅವರೇ, ನರಸಿಂಹೇಗೌಡ್ರೆ, ಕೃಷ್ಣಪ್ಪನವರೇ, ಮತ್ತು ಇನ್ನೊಬ್ಬ ಬಿ ಎಂ ಕೃಷ್ಣಪ್ಪನವರು, ಮತ್ತು ಎಲ್ಲ ಬಂಧುಗಳೇ, ನಮ್ಮ ಇವರು ಹೇಳ್ತಿದ್ರು ಇಲ್ಲಿ ಮಾಡಿದರೆ ಚೆನ್ನಾಗಿತ್ತು, ಅಲ್ಲಿ ಮಾಡಿದರೆ ಚೆನ್ನಾಗಿತ್ತು. ಆಲ್ ಇಂಡಿಯಾ ಯಾದವ ಮಹಾಸಭಾಗೂ ನೂರು ವರ್ಷ ಆಗಿದೆ. ಅವರು ಎಲ್ಲರನ್ನೂ ಕೇಳ್ಕೊಳ್ತಾವ್ರೆ ಮಾಡಿ ಮಾಡಿ ಅಂತ, ಯಾರೂ ಮಾಡೋಕ್ಕಾಗಿಲ್ಲ. ನಮ್ಮ ಸಂಘಕ್ಕೂ ನೂರು ವರ್ಷ ಆಗಿದೆ. ಇಲ್ಲಿ ಮಾಡಿ ಅಂತೇಳಿ ಯಾರೂ ನಮ್ಮನ್ನು ಕೇಳಲಿಲ್ಲ. ಯಾರಾದರೂ ಕೇಳಬೇಕಲ್ಲ, ಇಲ್ಲಿ ಮಾಡಿ ಅಲ್ಲಿ ಮಾಡಿ ಅಂತ, ಯಾರೂ ಕೇಳಲಿಲ್ಲ. ಇದು ಹೇಗೆ ಪ್ರಾರಂಭ ಆಯಿತು ಅನ್ನೋ ಅಂತಲೇ ಹೇಳ್ತೇನೆ ನಾನು. ನೂರು ವರ್ಷದ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ನಾವೊಂದು ಪೂರ್ವ ತಯಾರಿ ಮಾಡ್ಕೊಳ್ತಿದ್ವಿ. ಆ ಸಂದರ್ಭಕ್ಕೆ ಚಿಕ್ಕೋಡಿ ವಿಠಲ್ ಕೋತೋರು ಒಂದು ಹತ್ತು ಗುಂಟೆ ಜಾಗವನ್ನು ಮಠಕ್ಕೆ ಕೊಟ್ಟರು. ಅವರು ನಮಗೆ ಒಂದು ಮನವಿ ಮಾಡಿದ್ರು, ನಮ್ಮ ಮಠಕ್ಕೊಂದು ಜಾಗ ಕೊಟ್ಟಿದ್ದೇವೆ ಹತ್ತು ಗುಂಟೆ, ಇಲ್ಲೊಂದು ಕಾರ್ಯಕ್ರಮ ಮಾಡೋಣ ಅಂತ. ಕಾರ್ಯಕ್ರಮ ಮಾಡೋಣ ಅಂದರೆ ಫೆಬ್ರವರಿ ಹತ್ತನೇ ತಾರೀಕು ಏನು ಸ್ವಾಮೀಜಿಗಳ ಪಟ್ಟಾಭಿಷೇಕ ಇದೆಯಲ್ಲ, ಅದು ಮಾಡೋಣ ಅನ್ನೋದು ಅಲ್ಲಿಂದ ಪ್ರಾರಂಭ ಆಗಿತ್ತು, ಚಿಕ್ಕೋಡಿಯಲ್ಲಿ ಮಾಡೋಣ ಅಂತೇಳಿ. ಸರಿ, ನಾನು ಏನು ಚಳಿಗಾಲದ ಅಧಿವೇಶನದಲ್ಲಿ ಅಲ್ಲಿದ್ದಾಗ ಒಂದು ರೌಂಡು ನೋಡುವ ಹೋಗಿ ಊರುಗಳಿಗೆ, ಎವ್ರಿ ಡೇ ಅಧಿವೇಶನ ಮುಗಿದ ಮೇಲೆ ನೈಟ್ ನಾಲ್ಕು ಐದು ಆರು ಏಳು ಹಳ್ಳಿಗಳು ಸುತ್ತುವಂಥದ್ದು ಸ್ಟಾರ್ಟ್ ಮಾಡಿದ್ವಿ ನಾವು. ಆವಾಗ ಅವರು ಅಷ್ಟರ ಮಟ್ಟಕ್ಕೆ ಅವ್ರ ಪ್ರೀತಿ ವಿಶ್ವಾಸ ತೋರಿಸಿದ್ರು ಅನ್ನೋದಕ್ಕೆ ಇದು ಅಂತಿಮವಾಗಿ ಏನಾಯಿತು, ಹದಿನಾರನೇ ವರ್ಷದ ಮಠದ ವಾರ್ಷಿಕೋತ್ಸವ ಜೊತೆ ಜೊತೆಗೆ ಸಮಾವೇಶನೂ ಮಾಡೋಣ ಅನ್ನೋ ಒಂದು ನಿರ್ಣಯಕ್ಕೆ ಬಂದ್ವಿ. ಯಾಕಂದರೆ ಒಂದು ಈ ಮಂತ್ಲಿ ಮೀಟಿಂಗಲ್ಲಿ ಅಲ್ಲಿ ಅಜೆಂಡಾ ಇಟ್ಟೆ ನಾನು. ಅಜೆಂಡಾ ಇಟ್ಟಾಗ ಎಲ್ಲ ಪದಾಧಿಕಾರಿಗಳು ಅಲ್ಲೇ ಯಾಕೆ ಮಾಡಬಾರ್ದು ಅಂತ ಆ ವಿಚಾರನ ತೊಗೊಂಡೋಗಿ ಮತ್ತೆ ಅವ್ರ ಜೊತೇಲಿ ಡಿಸ್ಕಸ್ ಮಾಡಿದೆ. ಹೇಗೆ ಇಲ್ಲಿ ನಮ್ಮ ನೂರು ವರ್ಷದ್ದು ಶತಮಾನೋತ್ಸವ ಕಾರ್ಯಕ್ರಮ ಪ್ಲಸ್ಸು ಹದಿನಾರು ವರ್ಷದ ಪಟ್ಟಾಭಿಷೇಕ ಕಾರ್ಯಕ್ರಮ ಎರಡೂ ಮಾಡಿದ್ರೆ ಹೇಗಿರುತ್ತೆ ಅಂತ ಮುಖ್ಯಮಂತ್ರಿಗಳನ್ನು ನೀವು ಕೇಳಿ ದಿನಾಂಕ ನಿಗದಿಪಡಿಸಿ ಅಂತೇಳಿ ಬಂತು. ಹತ್ತನೇ ತಾರೀಕಿಗೆ ಮುಖ್ಯಮಂತ್ರಿಗಳು ದಿನಾಂಕ ಕೊಟ್ಟರು ಫೆಬ್ರವರಿ ಹತ್ತಕ್ಕೆ. ಆಮೇಲೆ ಕಾರಣಾಂತರಗಳಿಂದ ಬೇಡ ಶ್ರೀನಿವಾಸ್ ಪೋಸ್ಟ್ಪೋನ್ ಮಾಡಿ ಅಂತ ಹೇಳಿದ್ರು. ಮತ್ತೆ ಎರಡನೇ ತಾರೀಕು ಕೊಟ್ಟರು ಮಾರ್ಚ್ ಎರಡಕ್ಕೆ. ಅದಾದಮೇಲೆ ಹದಿಮೂರಕ್ಕೆ ಕೊಟ್ಟರು, ಈ ಏಪ್ರಿಲ್ ಹದಿಮೂರಕ್ಕೆ. ಅವ್ರ ಕಾಲ್ಗಿದಾಯ್ತಲ್ಲ ಆಗಿದ್ದಕ್ಕೆ ಮತ್ತೆ ಹದಿಮೂರಕ್ಕೆ ಅನ್ಕೋ. ಹದಿಮೂರಕ್ಕೆ ಮೊನ್ನೆ ನಾನು ಪೂರ್ಣಿಮಾ ಹೋಗಿ ಡಿಸ್ಕಸ್ ಮಾಡಿದಾಗ ಇಪ್ಪತ್ತನೇ ತಾರೀಕು ಫಿಕ್ಸ್ ಮಾಡಿಬಿಡು ಅಂತೇಳಿ ಅಲ್ಲೇ ಕರೆದು ಎಲ್ರಿಗೂ ಹೇಳಿದ್ರು. ಅವ್ರು ಹೇಳಿದ ಮೇಲೆ ನಾವು ಫುಲ್ ಆ್ಯಕ್ಟಿವೇಟ್ ಆದ್ವಿ. ಅಷ್ಟರೊಳಗಡೆ ನಾವೊಂದು ಸರಿಸುಮಾರು ಒಂದು ನೂರೈವತ್ತು ಇನ್ನೂರು ಹಳ್ಳಿ ಸುತ್ತಿದ್ವಿ ಅಲ್ಲಿ, ಎಲ್ಲಿ ಆ ಭಾಗದಲ್ಲಿ.
ಸುತ್ತಿದಾಗ ಏನಾಗುತ್ತೆ, ಪ್ರತಿಯೊಂದು ಹಳ್ಳಿಗೆ ಹೋದಾಗೂ ಅವ್ರು ತೋರಿಸುವಂಥ ಒಂದು ವಿಶ್ವಾಸ, ನಾವು ಬರ್ತೀವಿ ಅನ್ನುವಂಥ ಒಂದು ಏನು ಅವರಲ್ಲಿರುವಂಥ ಏನು ಆ್ಯಂಗ್ಸೈಟಿ, ನಾವು ಸೇರಬೇಕು, ನಾವು ಕೂಡಬೇಕು ಅನ್ನೋದಿದೆಯಲ್ಲ ಕಳಕಳಿ, ಅದು ಮಧ್ಯ ಕರ್ನಾಟಕದಲ್ಲಿ ನಾವು ಸಾಕಷ್ಟು ಮಾಡಿಬಿಟ್ಟಿದ್ದೇವೆ. ಇದುವರೆಗೂ ಮಾಡಿರೋ ಸಮಾವೇಶಗಳೆಲ್ಲ ಚಿತ್ರದುರ್ಗದಲ್ಲೇ ಮಾಡಿದ್ದೇವೆ. ಐದರ ಮಠ ಇರ್ಬೋದು, ಚಿತ್ರದುರ್ಗ ಇರ್ಬೋದು, ಹಿರಿಯೂರು ಇರ್ಬೋದು ಮಾಡಿದ್ದೇವೆ, ತುಮಕೂರು ಮಾಡಿದ್ದೇವೆ, ಬೆಂಗಳೂರಲ್ಲಿ ಮಾಡಿದ್ದೇವೆ. ಹಾಗಾಗಿ ಇದನ್ನು ನಾವು ಸ್ವಾಮೀಜಿಗಳು, ರಾಜ್ಯ ಸಂಘ ಎಲ್ಲ ಸೇರಿ ಅಲ್ಲಿ ಮಾಡೋಣ ಅನ್ನೋ ಒಂದು ನಿರ್ಣಯಕ್ಕೆ ಬಂತು ಅಷ್ಟೇ. ಬಿಟ್ಟರೆ ಅದ್ರ ಜೊತೆಯಲ್ಲೇ ಒಂದೊಂದು ಏನು ರೆವಿನ್ಯೂ ಡಿವಿಷನ್ಗೆ ಒಂದೊಂದು ಮಾಡಬೇಕು ಅಂತೇಳಿ ಒಂದು ನಿರ್ಣಯ ಆಯಿತು. ಅದರಲ್ಲಿ ಇದು ಮೊದಲನೇ ನಿರ್ಣಯದಲ್ಲಿ ಕೂರ್ತು. ಎರಡನೇದು ನೆಕ್ಸ್ಟ್ ನಾವು ಮಾಡಬೇಕಾದ್ರೆ ಗುಲ್ಬರ್ಗ ಅವೆಲ್ಲ ಸೇರಿ ಯಾದಗಿರಿ ಆ ಭಾಗದಲ್ಲಿ ರಾಯಚೂರು ಸೇರಿ ಮಾಡುವಂಥದ್ದು, ಮೂರನೇದು ಇಲ್ಲಿ, ನಾಲ್ಕನೇದು ಕೋಲಾರ ಚಿಕ್ಕಬಳ್ಳಾಪುರ ಮಾಡುವಂಥದ್ದು ಆಯಿತು. ಬಟ್ ಶತಮಾನೋತ್ಸವದ ಒಂದು ಅವಕಾಶ ಅಲ್ಲಿ ಸರಿಸುಮಾರು ಎರಡೂವರೆ ಲಕ್ಷ ಹಣಬರಗೊಲ್ಲರಿದ್ದಾರೆ, ಎರಡೂವರೆ ಲಕ್ಷ ಸಂಘದ ಅಧ್ಯಕ್ಷರು ಅವರು ರೆಗ್ಯುಲರ್ ಆಗಿ ಆ್ಯಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡ್ತಿರ್ತಾರೆ. ಒಂದು ತಿಳ್ಕೊಬೇಕು, ಇದು ಈಗ ನನ್ನ ಮಗಳು ಮದುವೆ ಆದರೆ ನಾನು ವೈಯಕ್ತಿಕವಾಗಿ ಕರಿಬೇಕು, ಹೌದಲ್ಲ? ಇದು ನನ್ನ ಸಮಾಜದ ಕಾರ್ಯಕ್ರಮ, ನಮ್ಮೆಲ್ರಿಗೂ ವೈಯಕ್ತಿಕ ಇದು. ನನ್ನ ಕರೀಲಿಲ್ಲ, ನನ್ನ ಮಾಡಲಿಲ್ಲ ಅನ್ನೋದಲ್ಲ. ನನ್ನ ಸಮಾಜದಲ್ಲಿ ಎಷ್ಟು ಜನ ಎಮ್ ಎಲ್ ಎಗಳಿದ್ದಾರೆ, ಎಮ್ ಎಲ್ ಸಿಗಳು, ಎಲ್ರಿಗೂ ಪತ್ರ ಮೊದಲನೇ ಮೊದಲನೇ ಸಭೆಗೇನೇ ಪತ್ರ ಕಳಿಸಿದ್ದೇನೆ, ನೀವೆಲ್ಲರೂ ಸಂದೇಶ ಕೊಡ್ರಿ ಅಂತಲೂ ಕೇಳಿದ್ದೇನೆ ನಾನು. ಇವತ್ತಿಗೆ ಸರಿಸುಮಾರು ಹದಿನೆಂಟು ಜನ ಮಿನಿಸ್ಟ್ರುಗಳು ಸ್ಮರಣ ಸಂಚಿಕೆಗೆ ಮೆಸೇಜ್ ಕಳಿಸೋರು, including C M D C M ಸೇರಿ ಹದಿನೆಂಟು ಜನ ಕಳಿಸಿದ್ದಾರೆ, ಎಂ ಪಿಗಳು ಕಳಿಸಿದ್ದಾರೆ. ಅವ್ರಿಗಿರೋ ಕಾಳಜಿ ನಮ್ಮ ಸಮಾಜದಲ್ಲಿರೋರ್ಗೂ ಬೇಕಲ್ಲ. ನಾನೋಗಿ ಅವ್ರ ಕೈ ಇಟ್ಟು ಬರ್ಸೋಕ್ಕಾಗಲ್ಲ. ನಾನು ಅಧ್ಯಕ್ಷ ಇವತ್ತು ಇರ್ತೀನಿ, ನಾಳೆ ಇರ್ತೀನೋ ಇಲ್ಲೋ ನನಗೆ ಗೊತ್ತಿಲ್ಲ, ಮೈ ಇನ್ನೊಬ್ಬರು ಬರ್ತಾರೆ. ತೊಲಿಕೊಪ್ಪ ಅವರಿದ್ದರು, ನೀವಿದ್ರಿ, ಈಗ ನೀವಿದ್ದೀರಾ ಇಲ್ಲ, ಈಗ ನಮ್ಮ ಇವರಿದ್ದಾರೆ, ಅವ್ರು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ನಡ್ಸ್ಕೊಂಡು ಹೋಗೋವಾಗ ನಮಗೆ ಸಿಕ್ಕಿದಂಥ ಅವಕಾಶದಲ್ಲಿ ನಾನೇನು ಮಾಡಿದೆ ಅನ್ನೋದೇ ಮುಖ್ಯ ಆಗುತ್ತೆ. ನಿಮಗೆಲ್ಲ ಗೊತ್ತಿದೆ ನಮ್ಮ ಸಮಾಜದ ಪರಿಸ್ಥಿತಿಗಳ ಬಗ್ಗೆ, ನಿಮ್ಗೆ ಗೊತ್ತಿದ್ದಿಲ್ಲ, ಯಾರು ಬೇರೆಯವರಿಲ್ಲ, ನಾವೇ ಇದ್ದೀವಿ. ಏನಾದರೂ ಒಂದು ಮಾಡೋಕ್ಕೆ ಹೋದಾಗ ಸಾಕಷ್ಟು ಡಿಸ್ಕಷನ್ಸ್ ಬರ್ತವೆ. ನೀವು ಮಾಡ್ರಿ ಅಂದ್ಬಿಟ್ಟಾಗ ಒಬ್ಬರು ಮುಂದೆ ಬರಲ್ಲ, ಹೌದಾ ಇಲ್ಲ? ಸತ್ಯನ ಒಪ್ಬೇಕು ತಾನೇ ನೀವು. ಆಯ್ತಪ್ಪ, ನಿನ್ಗೆ ಹೊಣೆಗಾರಿಕೆ ಕೊಟ್ಟಿದ್ದೀನಿ, ನೀನು ಮಾಡು, ನಾನು ಬರ್ತೀನಿ ಇಂಥ ದಿವಸ ಅಂದರೆ ಮಾಡ್ತೀರಾ? ಆ ಮಾಡಿದ್ಮೇಲೇನೂ ನಾವು ದುಡ್ಡು ಕೊಟ್ವಿ, ಸರಿಯಾಗಿ ಬಳಕೆ ಆಗಿಲ್ಲ, ತಿಂದಾಕಿದ್ರಿ ಅಂತೇಳಿ ಎಲ್ಲನೂ ಅಲಿಗೇಷನ್ಸ್ ಬರ್ತಾವೆಲ್ಲ ನಾನು ಕೇಳ್ಪಡ್ತೇನೆ, ಹೌದಾ ಇಲ್ಲ? ಕೊಟ್ಟಿರೋದು ಐವತ್ತು ರೂಪಾಯಿ ನೂರು ರೂಪಾಯಿ ಕೊಟ್ಟರು ಅಂದರೆ ಉದಾಹರಣೆಗಳಿದ್ದು, ಅದರಲ್ಲಿ ದುಡ್ಡು ಮಿಕ್ಸ್ಕೊಂಡ್ರು ತಿಂದರು ಅಂತೇಳಿ ಮತ್ತೆ ನಮ್ಮೇಲೇ ಅಲಿಗೇಷನ್ಸು ಬರ್ತವೆ, ಹೌದೇನ್ರಿ ಅಧ್ಯಕ್ಷರೇ? ಹಾಗಾಗಿ ಅದು ಅದು ಇವತ್ತಿಗೆ ಅಪ್ರಸ್ತುತ ಬೇಡ. ಒಂದು ಒಳ್ಳೆ ಕಾರ್ಯಕ್ರಮ ಮಾಡ್ತಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಅಲ್ಲಿನವರು ಸರಿಸುಮಾರು ಇಪ್ಪತ್ತೈದು ಸಾವಿರದಿಂದ ಐವತ್ತು ಸಾವಿರ ಸೇರಿಸ್ತೀವನ್ನೋ ದೃಢವಾದ ಸಂಕಲ್ಪ ತೊಟ್ಟಿದ್ದಾರೆ. ಪ್ರತಿಯೊಬ್ಬ ಲೀಡ್ರು ಪಕ್ಷಾತೀತವಾಗಿ ಹೋಗ್ತಿದ್ದಾರೆ ಅಲ್ಲಿ.
ಸ್ವಾಮೀಜಿಗಳ ಎರಡನೇ ರೌಂಡು, ನಂದು ಒಂದು ರೌಂಡ್ ಆಗಿದೆ, ಸ್ವಾಮೀಜಿಗಳದ್ದು ಎರಡನೇ ರೌಂಡ್ ಆಗಿದೆ. ಇವತ್ತು ಹೇಳಿದ್ರಿ ನೀವು ಜಿಲ್ಲಾಧ್ಯಕ್ಷರುಗಳನ್ನು ಕಾನ್ಫಿಡೆನ್ಸಿಗೆ ತೊಗೊಬೇಕು ಅಂತ. ಈಗ ಮೂರು ದಿವಸದ ಮೊದಲು ಹಬ್ಬಕ್ಕೆ ಹಿಂದಿನ ದಿವಸ ಸಿ ಎಮ್ ಅವರು ನಾನು ಕನ್ಫರ್ಮ್ ಮಾಡಿದ್ದು. ಹಬ್ಬ ಮುಗಿಸ್ಕೊಂಡು ಭಾನುವಾರ ಹೊರಡೋಣ ಅಂದ್ಕೊಂಡ್ವಿ. ಭಾನುವಾರ ಬೇಡ, ಇವತ್ತು ನಿನ್ನೆ ರಾಮನವಮಿ ಇದ್ದಿದ್ದರಿಂದ ತುಂಬ ಜನ ಸಿಗೋದಿಲ್ಲ ಅಂತ ಹೇಳಿದ್ದಕ್ಕೆ ಸೋಮವಾರ ಬೆಳಗ್ಗೆ ಬಿಟ್ವಿ. ಬೆಳಗ್ಗೆ ಬಿಡಬೇಕಾದ್ರೆ ಹೋಗ್ತಾ ಹೋಗ್ತಾ ಎಲ್ಲ ಪ್ರೆಸ್ ಮೀಟ್ ಮಾಡ್ಕೊಂಡು ಹೋಗುವಂಥದ್ದು. ಹೋಗಿ ಚಿಕ್ಕೋಡಿಯಲ್ಲಿ ನಾಳೆ ಬೆಳಗ್ಗೆ ಪ್ರೆಸ್ ಮೀಟು, ಜಾಗ ಫೈನಲೈಸ್ ಮಾಡಿದ್ದೀವಿ ಆಲ್ರೆಡಿ. ಜಾಗ ಸ್ಪಾಟೆಲ್ಲ ವಿಸಿಟ್ ಮಾಡಿದ್ದೀವಿ, ನೋಡಿದ್ವಿ, ಮೆಜರ್ಮೆಂಟ್ ಮಾಡಿದ್ದೀವಿ, ಎಷ್ಟು ಜನ ಕೂರಿಸ್ಬೋದು ಏನು ಎತ್ತ ಅಂತೇಳಿ ಪ್ಲಾನ್ ಮಾಡಿ ನಾಳೆ ಅಂತಿಮ ರೂಪ ಕೊಡ್ತೀವಿ. ಅದಕ್ಕೆ ಕೊಟ್ಬಿಟ್ಟಿದೆ. ಅಲ್ಲಿಂದ ನಾನು ನಾಳೆ ನಾಳೆ ನೈಟ್ಗೆ ಇದ್ರ ಹತ್ರ ಎಲ್ಲೋ ಬಿಜಾಪುರ ಹೋಗಿ ಹಾಲ್ಟು, ಬಾಗಲಕೋಟೆ ಬಾಗಲಕೋ ಬಿಜಾ ಬಾಗಲಕೋಟೆ ಹಾಲ್ಟು ಬಿಜಾಪುರ ಮುಗಿಸಿ ಬಾಗಲಕೋಟೆ ಮುಗಿಸಿ ಅಲ್ಲಿಂದ ನಾವು ಕೊಪ್ಪಳ ಹೋಗಿ ಕೊಪ್ಪಳದಿಂದ ವಿಜಯನಗರ ಬಂದು ವಿಜಯನಗರದಿಂದ ಮತ್ತೆ ಬಳ್ಳಾರಿ ಹೋಗಿ ಬಳ್ಳಾರಿಯಿಂದ ವಾಪಸ್ ಹೋಗ್ತೀವಿ ಪ್ರೆಸ್ ಮೀಟ್ ಮಾಡಿಕೊಂಡು. ಪ್ರೆಸ್ ಮೀಟೇ ನಮಗೆ ಸಂದೇಶ. ಪ್ರೆಸ್ ಮೀಟ್ ಮಾಡುವಾಗ ಎಲ್ಲ ಜಿಲ್ಲಾಧ್ಯಕ್ಷರುಗಳು ಎಲ್ಲ ಈಗ ನೋಡಿ ದಾವಣಗೆರೆ ಎಲ್ಲರೂ ಸೇರಿಕೊಂಡಿದ್ರು, ಚಿತ್ರದುರ್ಗ ಹೈಯೆಸ್ಟು ಹೆಚ್ಚು ಕಡಿಮೆ ಒಂದು ನೂರು ನೂರೈವತ್ತು ಜನ ಎಲ್ಲ ಬಂದಿದ್ರು. ಎಲ್ಲರೂ ಎಲ್ಲರನ್ನೂ ಕರೆದಿದ್ವಿ ನಾವು. ನೀವು ಯಾರಾದರೂ ಇಲ್ಲಿ ನಮ್ಮ ಕಡೆಯೂ ಒಂದು ಕಾಲು ಹೋಗಿದೆ, ಬರೋದು ಸಮಾಜ ಬೇಕು ಅಂತ ಬರೋದು ಅವ್ರಿಗೆ ಬಿಟ್ಟಿದ್ವಿ ವಿಚಾರ. ಆದರೆ ಇವತ್ತು ಸರ್ಕಾರ ಇದೆ, ನಮ್ಮ ತೊಲಿಕೊಪ್ಪವ್ರು ಹೇಳ್ದಂಗೆ ಒಂದಷ್ಟು ಕೆಲಸಗಳಾಗ್ತವೆ. ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಖಂಡಿತ ನಮಗೆ ಒಂದಷ್ಟು ಹೋಗ್ಕೊಡ್ತಾರೆ. ಹಾಗಾಗಿ ಈಗ ಆಲ್ರೆಡಿ ಮೊನ್ನೆ ಹೋದಾಗ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಸರಿಸುಮಾರು ಒಂದು ಮೂವತ್ತೈದು ನಿಮಿಷ ನಾನು ಪೂರ್ಣಿಮಾ ಒನ್ ಟು ಒನ್ ಕೂತ್ಕೊಂಡು ಮಾತಿದ್ದೇವೆ, ಎಲ್ಲರನ್ನೂ ಕಳಿಸಿ ನಮ್ಮ ಸಮಾಜದ ಏನೇನು ಇಶ್ಯೂಸ್ ಇದ್ದಾವೆ ಎಲ್ಲ ಹೇಳಿದ್ದೆ. ರಾಜ್ಯದಲ್ಲಿ ಸರಿಸುಮಾರು ಇಪ್ಪತ್ತೆರಡು ಕಡೆ ಹಾಸ್ಟೆಲ್ಸ್ ನಿಂತೋಗಿದೆ, ವಿದ್ಯಾರ್ಥಿ ನಿಲಯಗಳು ನಿಂತೋಗಿದೆ. ನೀವಿದ್ದಾಗೂ ಹಿಂದೇನೂ ಕೊಟ್ಟಿಲ್ಲ ಅನುದಾನ, ಮೊನ್ನೆ ಇದ್ದಾಗೂ ಕೊಟ್ಟಿಲ್ಲ, ಇದೇ ಥರ ಹೇಳಿದ್ದೀವಿ. ನೀವು ಐದು ವರ್ಷ ಇದ್ದಾಗೂ ಕೊಟ್ಟಿಲ್ಲ, ಮೊನ್ನೆ ಇದ್ದಾಗೂ ಕೊಟ್ಟಿಲ್ಲ, ಮೊನ್ನೆ ಬಿ ಜೆ ಪಿ ಸರ್ಕಾರದಲ್ಲಿ ಕೊಟ್ಟಿಲ್ಲ. ಕೊಡದಿದ್ದಾಗ ನಾನು ಜಗಳ ಮಾಡ್ಕೊಂಡು ಹೊರಗಡೆ ಬಂದಿದ್ದೇನೆ. ಈಗ ನೀವು ಅಲ್ಲಿ ಅನೌನ್ಸ್ ಮಾಡಬೇಕು ಅಂತಲೂ ಹೇಳಿದ್ದೇವೆ, ಅವ್ರಿಗೆ ನೇರಕ್ಕೆ ಹೇಳಿದ್ದೇವೆ. ಇಲ್ಲಿ ನಮಗೇನು ಅಪ್ಲಿಕೇಶನ್ನು ಇಲ್ಲ, ನಾವು ನೇರಕ್ಕೆ ಮಾತಾಡೋವಂಥ ನಿಮ್ಗೆ ಗೊತ್ತಿದೆ. ಮಾಡಿಲ್ಲ ಅಂದರೆ ನೇರಕ್ಕೆ ವಿರುದ್ಧವಾಗಿ ಹೋಗುವಂಥವ್ರು ನಿಮ್ಗೆ ಗೊತ್ತಿದೆ, ಹೌದಲ್ಲ? ಹಾಗಾಗಿ ಆ ವಿಚಾರ ಹೇಳಿದ್ದೇವೆ. ಜೊತೆ ಅಭಿವೃದ್ಧಿ ಅಭಿವೃದ್ಧಿಗೆ ಒಂದು ವಿಚಾರನೂ ಹೇಳಿದ್ದೇವೆ. ಜೊತೆಯಲ್ಲಿ ಏನು ಎಸ್ ಟಿಗೆ ಈಗೇನು ಹೋರಾಟ ನಡೀತಾ ಇದೆ ಆ ವಿಚಾರವನ್ನು ಡಿಸ್ಕಸ್ ಮಾಡಿದ್ದೇವೆ. ಎಲ್ಲೆಲ್ಲಿ ನಿವೇಶನಗಳಿದ್ದಾವೆ, ನಮ್ಮದು ಬ್ಯಾಲೆನ್ಸ್ ಇರೋದ್ರದ್ದು ಕ್ಯಾಬಿನೆಟ್ಟಿಗೆ ಬಂದಿದೆ ನೋಟು, ಕ್ಯಾಬಿನೆಟ್ಟಿಗೆ ತರಿಸ್ಬೇಕು. ಅದೊಂದು ನಾನು ಇದನ್ನು ಪ್ರೆಷರ್ ಮಾಡಿದ್ರೆ ಅವರು ದಾವಣಗೆರೆದು ಮಾಡೋಕೆ ಅವ್ರೆ ಮೊನ್ನೆ ಲಾಸ್ಟ್ ಕ್ಯಾಬಿನೆಟಲ್ಲಿ ಮುಗಿಸ್ಕೊಂಬಂದು ನನಗೆ ಕೃಷ್ಣ ಬೈರೇಗೌಡರು ನೀನು ಮಾಡಿದ್ದೀನೋ ಅಂತೇಳಿ ಹೇಳಿದ್ರು. ನಾನು ಫೋನ್ ಮಾಡಿ ಮಾಡಿದ್ದಾರೆ ಅಂತೇಳಿ ಹೇಳಿದೆ. ಮತ್ತೆ ಕೃಷ್ಣ ಬೈರೇಗೌಡರು ಸರ್ ಎಲ್ಲಿ ಸರ್ ಮಾಡಲಿಲ್ಲ ಅಂದರೆ ಫೈಲ್ ತರಿಸ್ತಾರೆ, ದಾವಣಗೆರೆದು ಮಾಡಿದ್ದಾರೆ, ದಾವಣಗೆರೆದು ಎರಡು ಎಕರೆ ಸ್ಯಾಂಕ್ಷನ್ನು ಆಗಿದೆ. ಹಾಗಾಗಿ ಮತ್ತು ನಮ್ಮದು ಏನು ಬ್ಯಾಲೆನ್ಸ್ ಇದೆಯೋ ಕೆಂಗೇರಿ ಉಪನಗರದ್ದು, ಇದರದ್ದು ಮಠಕ್ಕೆ ಈಗ ಒಂದು ಸಮುದಾಯ ಭವನ ಮಾಡುವಂಥದ್ದು. ಈಗ ಮೇಜರಾಗಿ ಅಲ್ಲಿ ಮಾಡ್ತಾ ಇರೋದು ನಿಮ್ಮದು ಕ್ಯಾಬಿನೆಟಲ್ಲಿ ಇಟ್ಟು ಮಾಡುವಂಥ ಸಂದರ್ಭದಲ್ಲೇ ಬೆಳಗಾವ್ದು ಇಟ್ಟು ಮಾಡಿದ್ದು ಸಾಹೇಬರು ಎಸ್ ಎಂ ಕೃಷ್ಣ ಪೀರಿಯಡಲ್ಲಿ, ಜ್ಞಾಪಕ ಇದೆ, ಎರಡು ಒಟ್ಟೊಟ್ಟಿಗೆ.
ಹೌದು, ಎರಡು ಸಾವಿರದ ಎರಡು.
ಆದರೆ ಆ ಜಾಗ ನಾವು ಕಳ್ಕೊಂಬಿಟ್ವಿ, ಇವ್ರು ದುಡ್ಡು ಕಟ್ಟೋಕ್ಕಾಗಿರೋ ವಾಪಸ್ ಪಡೆದ್ರು. ಮೇಜರ್ ನನ್ನ ಅಜೆಂಡಾನ ಆವತ್ತು ಸಿ ಎಮ್ ಮುಂದೆ ಆ ಜಾಗನ ಮತ್ತೆ ನಗರಸಭೆಯಿಂದ ವಾಪಸ್ ಕೊಡಬೇಕು ಅನ್ನೋದೇ ಮೇಜರ್ ಅಜೆಂಡಾ. ಯಾಕೆ ಅಂತ ಹೇಳಿದ್ರೆ ಒಂದು ಎಕರೆ ಹದಿನೈದು ಗುಂಟೆ ಜಾಗ ಅದು ಅವ್ರ ಹಾರ್ಟ್ ಆಫ್ the ಸಿಟಿಯಲ್ಲಿದೆ, ಕಳ್ಕೊಂಡಿದ್ವಿ. ಮತ್ತೆ ಅದನ್ನು ಬೆಳಗಾಮವ್ರಿಗೆ ಕೊಡಿಸ್ಕೊಡ್ಬೇಕು ನಾವು. ಅಲ್ಲೇ ಮಾಡಿದ್ರೆ ತಾನೇ ಅದ್ರ ಬೆಲೆ ಗೊತ್ತಾಗೋದು. ಅದ್ರ ಜೊತೆಗೆ ಅಲ್ಲೇನಾಗಿದೆ, ಸಂಖ್ಯೆ ಇದೆ. ನೀವೇನೋ ಹೆಂಗೋ ಎ ಕೃಷ್ಣಪ್ಪನವ್ರು ಇದ್ದಾಗ ಪ್ರದರ್ಶನ ಮಾಡಿ ಇಲ್ಲಿರೋ ಎಮ್ ಎಲ್ ಎಗಳಿಗೆಲ್ಲ ಗೊತ್ತಾಗೋ ಥರ ಮಾಡಿದ್ರಿ, ಹೌದು ತಾನೇ? ನೀವೇನು ಫಸ್ಟ್ ಪ್ರದರ್ಶನ ಮಾಡಿದ್ರೆ ಆವಾಗಲೇ ಇಲ್ಲಿರೋ ಎಮ್ ಎಲ್ ಎಗಳು ಗೊಲ್ಲಿದ್ದಾರೆ ಅಂತ ಗೊತ್ತಾಗಿತ್ತು, ಹೌದಾ ಇಲ್ಲ?
ಹೌದು ಹೌದು, ಗೊತ್ತಾಗಿದೆ.
ಯಾದಗಿರಿಯಲ್ಲಿ ಲಾಸ್ಟ್ ಜನ್ಮಾಷ್ಟಮಿ ಹೋದ್ಸಲ ಇಲ್ಲ, ಅದಕ್ಕೆ ಹೋದ ಜನ್ಮಾಷ್ಟಮಿ ಮಾಡಿದಾಗ ಅಲ್ಲಿರೋರಿಗೆಲ್ಲ ಗೊತ್ತಾಗಿದ್ದು. ಇದೇನೇ ಯಾದಗಿರಿಯಲ್ಲಿ ಇವ್ರು ಹದಿನೈದು ಸಾವಿರ ಜನ ಸೇರಿಬಿಟ್ಟಿದ್ದು, ಇವ್ರು ಎಲ್ಲಿದ್ರು ಅಂತೇಳಿ ಪ್ರಶ್ನೆ ಸ್ಟಾರ್ಟ್ ಆಗಿತ್ತು. ಆ ಭಾಗದಲ್ಲಿ ಏನಂದರೆ ಈಗ ನಾವು ತಗೊಳ್ರಿ, ಖಾನಾಪುರ ಮೂವತ್ತ್ಮೂರು ಸಾವಿರ ಇದ್ದಾರೆ, ಎಮ್ ಕನ್ಮರಡಿಯಲ್ಲಿ ಇಪ್ಪತ್ತೊಂದು ಸಾವಿರ ಇದ್ದಾರೆ, ರೂರಲಲ್ಲಿ ಹದಿನೆಂಟು ಇಪ್ಪತ್ತು ಸಾವಿರ ಇದ್ದಾರೆ, ಚಿಕ್ಕೋಡಿಯಲ್ಲಿ ಹನ್ನೆರಡು ಸಾವಿರ ಇದ್ದಾರೆ, ಸವದತ್ತಿಯಲ್ಲಿ ಏಳು ಸಾವಿರ ಇದ್ದಾರೆ. ಬಟ್ ಯಾರೂ ಅಲ್ಲಿರುವಂಥ ಎಮ್ ಎಲ್ ಎಗಳು ಇವರು ಹಣಬರ್ಗೊಲ್ಲರು ಇದ್ದಾರೆ ಅಂತೇಳಿ ಹೇಳಲ್ಲ. ಎರಡು ರೀಸನ್ ಇದೆ. ಒಂದು, ಅರ್ಧ ಭಾಗ ಪೂರ್ತಿ ಮರಾಠಿ ಮಾತಾಡ್ತಾರೆ, ಕನ್ನಡನೇ ಗೊತ್ತಿಲ್ಲ. ಅವ್ರ ಸರ್ಟಿಫಿಕೇಟಲ್ಲಿ ಬರ್ಸ್ಕೊಳ್ಳೋವಂಥ ಸಂದರ್ಭದಲ್ಲಿ ಮದರ್ ಟಂಗ್ ಏನು ಮರಾಠಿ, ಜಾತಿ ಏನು ಮರಾಠಿ ಅಂತ ಬರ್ಸ್ಕೊಂಡವ್ರೆ, ಹಣಬರ್ ಅಂತ ಬರ್ಸ್ಕೊಂಡಿಲ್ಲ. ಇನ್ನು ಅರ್ಧ ಭಾಗನ ನಾವು ಅಧ್ಯಕ್ಷರಾಗಿ ಶೀತಲ್ನ ಅಧ್ಯಕ್ಷರು ಮಾಡಿದ್ಮೇಲೆ ಚಿಕ್ಕೋಡಿಯಿಂದ ಈ ಗ್ರಾಮಾಂತರದವರೆಗೂ ಬರ್ಸಿದ್ದಾರೆ. ಇನ್ನು ಮಿಕ್ಕಿದ್ರನ್ನ ಬರ್ಸ್ಬೇಕು. ಅದು ಬರ್ಸಿದ್ರೆ ನಮ್ಗೆ ಇನ್ನೂ ಒಂದೂವರೆ ಲಕ್ಷ ನಮ್ಮ ಕೌಂಟ್ ಜಾಸ್ತಿ ಆಗುತ್ತೆ. ಈಗ ಅಲ್ಲಿ ಮಾಡ್ತಾ ಇರೋ ಉದ್ದೇಶಗಳಲ್ಲಿ ಹೇಳ್ತೀನಿ, ಇದು ಒಂದು ಉದ್ದೇಶ. ನಾನು ಹೋಗಿ ನೋಡಿದ ಸಂದರ್ಭದಲ್ಲಿ ಏನು ಸರ್ಟಿಫಿಕೇಟಲ್ಲಿ ಬರ್ಸಿದ್ರೆ ಅಂದ್ರೆ ಮರಾಠಿ ಅಂತಾರೆ, ಮದರ್ ಟಂಗ್ ಏನು ಮರಾಠಿ ಅಂತಾರೆ, ನೀವು ಯಾವ ಜಾತಿ ಅಂತ ಹೇಳಿದ್ರೆ ಅಣಬರ್ ಅಂತಾರೆ. ಜಾತಿ ಅಣಬರ್ ಅಂತ ಗೊತ್ತು, ಬಟ್ ಯಾರೋ ಬಂದು ಸರ್ವೆ ಮಾಡಬೇಕಾದ್ರೆ ಏನು ಬರ್ಸಿದ್ಯಾ ಅಂದರೆ ಮರಾಠಿ ಅಂತಲೇ ಬರ್ಸ್ಕೊಂಡು, ಮದರ್ ಟಂಗ್ ಮರಾಠಿ, ಜಾತಿನೂ ಮರಾಠಿ ಅಂತ ಬರ್ಸ್ಕೊಂಡು ಹೋಗಿದ್ದಾರೆ. ಅವ್ರು ಸವಲತ್ತಿಂದ ವಂಚಿತರಾಗಿದ್ದಾರೆ. ಆ ವಿಚಾರನ ಮುಖ್ಯಮಂತ್ರಿಗಳು ಸರ್ಕಾರದ ಸಮ್ಮುಖದಲ್ಲಿ, ಸಂಬಂಧಪಟ್ಟ ಶಾಸಕರು, ಸಚಿವರ ಸಮ್ಮುಖದಲ್ಲಿ ನಾವು ಒತ್ತಿ ಒತ್ತಿ ಹೇಳ್ಬೇಕಾಗಿ ಬರುತ್ತೆ. ಅಲ್ಲಿ ಒತ್ತಿ ಹೇಳೋಕೆ ಒಂದು ವೇದಿಕೆ ಬೇಕೇ ಬೇಕು. ಹಂಗೆ ಹೇಳಿದ್ರೆ ಎಷ್ಟು ಜನ ಕೇಳ್ತೀಯ ನೀನು? ಮನೆ ಮನೆಗೆ ಹೋಗಿ ಹೇಳುವಂಥ ಶಕ್ತಿ ಇದೆಯಾ ನಮಗೆ? ಇಲ್ಲ. ಆ ನಿಟ್ಟಿನಲ್ಲಿ ಅದು ಒಂದು ಮೇಜರ್ ಉದ್ದೇಶ ಇಟ್ಕೊಂಡು ಅಲ್ಲಿ ಮಾಡ್ತಿರೋದು. ಆಮೇಲೆ ಶೇಕಡ ಎಂಬತ್ತರಷ್ಟು ಶಿಕ್ಷಣ ಪಡೆದವ್ರೆ, ಆದರೆ ಎಂಬತ್ತರಷ್ಟು ಎಲ್ಲನೂ ಕಬ್ಬಿನ ಗದ್ದೆಗಳಲ್ಲಿ ಕೂಲಿಗಳಾಗಿ ಕೆಲಸ ಮಾಡ್ತಾರೆ ಅವರು, ಅಂದರೆ ರೈತ ಕೂಲಿಗಳು. ನಾನು ಹಾವೇರಿ ಬಗ್ಗೆ ಮಾತಾಡ್ಲಿಕ್ಕೆ ಹೋಗಲ್ಲ, ಯಾಕಂದರೆ ನೀವೆಲ್ಲ ವಿದ್ಯಾವಂತರು, ಟೀಚರ್ಗಳು, ಹೈಯೆಸ್ಟ್ ಟೀಚರ್ ಕಮ್ಯುನಿಟಿ ಇದೆ ನಮ್ಮಲ್ಲಿ ಇಲ್ಲಿ. ಹಾಗಾಗಿ ಸಾಕ ಒಂದು ಸ್ಟೇಟ್ ಆವ್ರೇಜು ಸಾಕ್ಷರತೆಯನ್ನು ಅಚೀವ್ ಮಾಡಿರುವಂಥ ಡಿಸ್ಟ್ರಿಕ್ಟ್ಸಲ್ಲಿ ನಮ್ಮ ಹಾವೇರಿ ಬರುತ್ತೆ. ನನ್ನ ಸಮಾಜಕ್ಕೆ ನಾನು ಹೇಳೋದು, ನನ್ನ ಸಮಾಜಕ್ಕೆ. ಆದರೆ ಬೇರೆ ಕಡೆ ಆ ಪರಿಸ್ಥಿತಿ ಇಲ್ಲ.
ಅವ್ರಿಗೊಂದು ಅವೇರ್ನೆಸ್ ಮಾಡಬೇಕು. ನಾಳೆ ಬೆಳಗ್ಗೆ ಅಲ್ಲಿ ಎಮ್ ಎಲ್ ಎಗಳು ಇವ್ರು ಇದಾರಪ್ಪ, ನಾಳೆ ಇವ್ರನ್ನ ಕನ್ಸಿಡರ್ ಮಾಡಬೇಕು, ಸವಲತ್ತು ಬಂದರೆ ಇವ್ರಿಗೆ ಕೊಡಬೇಕು, ನಾಳೆ Z P T P elections ಬಂದರೆ ಇವ್ರಿಗೂ ಒಂದು ಅವಕಾಶ ಕೆನಗಿರೋರ್ನಲ್ಲಿ ಮಾಡಿಕೊಡ್ಬೇಕು ಅನ್ನೋ ಒಂದು ಸಂದೇಶನ ಈ ಒಂದು ಸಮಾವೇಶದಿಂದ ರವಾನೆ ಮಾಡಬೇಕು. ಸರಿಸುಮಾರು ಎಲ್ಲ ಜಿಲ್ಲೆಗಳಿಗೂ ಹೋಗಿ ಪ್ರೆಸ್ ಮೀಟ್ ಮಾಡಿ ಜಿಲ್ಲಾಧ್ಯಕ್ಷಗಳಿಗೆ ಕನ್ಫರ್ಮ್ ಆಗೋಕ್ಕೆ ಮೊದಲು ಮಾತಾಡೋದು. ಮತ್ತೆ ಏನು ರೀ ನೀವು ಪೋಸ್ಟ್ಪೋನ್ ಮಾಡಿದ್ರಿ? ನಾನು ಪೋಸ್ಟ್ಪೋನ್ ಮಾಡಲ್ಲ, ಮುಖ್ಯಮಂತ್ರಿಗಳು ಹೇಳಿದ್ರು ನೀವು ಮಾಡಿಬಿಡೋ ಶ್ರೀನಿವಾಸ್, ನಾನು ಕಾಲಿಂಗ್ ಆಗಿದೆ ಅಂತ. ನಾನೇನು ಹೇಳಿದೆ, ನೀವಿಲ್ದಿರ ನಾನು ಯಾಕೆ ಮಾಡಲಿ? ಮೂರನೇ ಸಲ ಪೋಸ್ಟ್ಪೋನ್ ಆಯಿತು, ನಾಲ್ಕನೇ ಸಲ ಆಗಲಿ ಪರವಾಗಿಲ್ಲ, ನಿಮ್ಮ ಡೇಟ್ ಇಟ್ಕೊಂಡೇ ಮಾಡ್ತೀನಿ ಅಂದೆ ನಾನು. ಹೌದಲ್ಲ? ಮೂರು ಸಲ ಪೋಸ್ಟ್ಪೋನ್ ಆಗಿದೆ, ನಾಲ್ಕು ಸಲ ಪೋಸ್ಟ್ಪೋನ್ ಆದರೆ ಏನಾಗಲ್ಲ, ಅಡ್ವಾನ್ಸ್ಗಳು ಕೊಟ್ಟಿರೋ ಹಂಗೆ ಇರ್ತವೆ, ಹೌದಲ್ಲ? ಹಂಗಾಗಿ ಇದನ್ನು ಯಾರಾದರೂ ಒಬ್ಬರು ನಾನು ಕೇಳಲಿಲ್ಲ, ನಾನು ಕೇಳಿ ಮಾಡಲಿಲ್ಲ ಅಂದರೆ ತಪ್ಪಾಗುತ್ತೆ. ನಿಮ್ಗೊಂದು ಪತ್ರ ರವಾನೆ ಮಾಡಿದ್ದೀವಿ, ಒಂದು ಪ್ರೆಸ್ಸಲ್ಲಿ ಮೀಟ್ ಆಗಿದೆ ಅಂದಿದ ತಕ್ಷಣ ಇನ್ವಾಲ್ವ್ ಆಗಿ ಬಂದು ಸೇರಿಕೊಂಡು ನಾನೇನು ಮಾಡಬೇಕು, ನಂದೇನು ಡ್ಯೂಟಿ ಅಂತ ಕೇಳಬೇಕು. ಯಾಕಂದರೆ ಈ ಜಾತಿಯಲ್ಲಿ ಹುಟ್ಟಿದ್ದೀರಲ್ಲ ನೀವೆಲ್ಲ, ಹುಟ್ಟಿದ್ದೀವಿ, ಜಾತಿ ಕೋಟೆಗಳಲ್ಲಿ ಸವಲತ್ತುಗಳು ಪಡೆದಿರ್ತೀವಿ. ಪಡೆದ ಮೇಲೆ ಕೇಳೋದು ನನ್ನ ಧರ್ಮನ ಯಾರ ಧರ್ಮ? ನನ್ನ ಮಗಳ ಮದುವೆ ಆದರೆ ನಾನು ಹೋಗಿ ಕರಿಬೇಕು, ನನ್ನ ಮಗನ ಮದುವೆ ಆದರೆ ಕರಿಬೇಕು. ಆದರೂ ಆ ಥರ ಆ ಥರದಲ್ಲಿ ನಾನು ಎಲ್ಲರನ್ನೂ ಇನ್ವೈಟ್ ಮಾಡೋಕ್ಕಾಗಿಲ್ಲ. ಅಲ್ಲಿ ನೀವು ನನಗೊಂದು ಪ್ರಶ್ನೆ ಹಾಕ್ತೀರ, ಮೊನ್ನೆ ಸರಿಯಾಗಿ ಇನ್ವೈಟ್ ಮಾಡಿಲ್ಲ ಅಂತ. ಮಗಳ ಮದುವೆಗೆ ಎಲ್ಲರೂ ಇನ್ವೈಟ್ ಮಾಡ್ತೇನೆ ಸಮಾಧಾನವಾಗಿ. ಹಾಗಾಗಿ ವೈಯಕ್ತಿಕವಾಗಿ ಮನೇಲಿ ಕಾರ್ಯಕ್ರಮ ನಡೆದಾಗ ನಾವು ಕರಿಬೇಕಾಗಿ ಬರುತ್ತೆ. ಸಮಾಜದ ಕಾರ್ಯಕ್ರಮ ಅಂತ ಬಂದಾಗ ನನ್ನ ಕರೆದಿಲ್ಲ, ನನ್ನ ಕೇಳಿಲ್ಲ ಅಂತ ಹೇಳಿದ್ರೆ ಖಂಡಿತ ಅದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ನೀವೇ ಪ್ರಶ್ನೆ ಮಾಡ್ಕೊಬೇಕು, ಹೌದಲ್ಲ? ಏನಂತೀರ?
ಸರಿ ಸರಿ ಸರಿ, ಹೌದು ಸರ್.
ಹೌದಲ್ಲ ಸಿದ್ದಪ್ಪನವರೇ, ನೀವು ಹೇಳಬೇಕು. ಯಾಕಂದ್ರೆ ನೀವು ಕಾರ್ಯಕ್ರಮ ಮಾಡಿದ್ರಿ ಸಾಗರಲ್ಲಿ, ನಾನು ಬರ್ತಾಯಿದ್ದೀನಿ ಪೂರ್ಣಿಮಾ, ನಾ ಇಬ್ಬರು ಬರ್ತಾಯಿದ್ದೀವಿ ಅಂದಿದ್ದ ತಕ್ಷಣ ನೀವೇ ಕೂಡಿಸ್ಕೊಂಡು ಸ ಕಾರ್ಯಕ್ರಮ ಮಾಡಿ ಮುಂದೆ ಕಡೆ ಕಾರ್ಯಕ್ರಮ ಇನ್ನೊಂದು ಕಡೆ ಕಾರ್ಯಕ್ರಮ ಯಾಕೆ ಮಾಡಿದ್ರೆ?
ಹೌದು ಹೌದು ಹೌದು
ನಾನು ಸಮಾಜದವ್ರು ಬರ್ತಾಯಿದ್ದಾರೆ, ನಾನು ಸೇರಿಸ್ಬೇಕು, ನಾನು ಇಲ್ಲಿ ಕೆಲಸ ಮಾಡಿದ್ದೆ ಅಂತೇಳಿ. ಆವತ್ತೇನು ಅದರಿಂದ ನಿಮಗೇನು ಬೆನಿಫಿಟ್ ಇರಲಿಲ್ಲ. ಆದರೂ ಒಂದು ಕಾರ್ಯಕ್ರಮ ಸಮಾಜ ಇದೆ ಅಂತ ತೋರಿಸ್ಕೊಬೇಕು. ಶಿವಮೊಗ್ಗದಲ್ಲಿ ಕಾರ್ಯ ಇದ್ದಾರೆ ಸಮಾಜ ಅಂತ ತೋರಿಸ್ಕೊಂಡು ಸಾಗರದಲ್ಲಿ ಕಾರ್ಯಕ್ರಮ ಮಾಡಿದಾಗೆ ನಮಗೆ ಅಲ್ಲಿವರೆಗೂ ಅವ್ರಿಗೆ ಗೊತ್ತಿರಲಿಲ್ಲ ನಾವು ಇದ್ದೀವಿ ಅಂತ ಹೇಳ್ಬಿಟ್ಟು, ಹೌದಲ್ಲ? ಅದೇ ನಿಟ್ಟಿನಲ್ಲಿ ನಾವು ಯಡಿಯೂರಪ್ಪನವ್ರ ಕ್ಷೇತ್ರದಲ್ಲಿ ಕಾರ್ಯಕ್ರಮ ಮಾಡಿದಾಗೆ ಅವ್ರಿಗೆ ಗೊತ್ತಾಗಿತ್ತು, ಇಲ್ಲಿ ನಾಲ್ಕೂವರೆ ಸಾವಿರ ನಮ್ಮ ಸಮಾಜದವ್ರು ಇದ್ದಾರೆ, ಅವ್ರನ್ನ ಯಾರೂ ಗುರ್ತು ಮಾಡೋಕ್ಕಾಗಿರಲಿಲ್ಲ ಅಂತ, ಹೌದಲ್ವಾ?
ಅಲ್ಲಿ ನೀವು ಬಂದಾನೆ ಗೊತ್ತಾಗಿದ್ದು.
ಹಾಗಾಗಿ ಹಾಂ ನಾವು ಹೋಗಿ ಸೇರಿಕೊಂಡು ಮಾಡಿದಾಗೆ ಅವ್ರಿಗೂ ಗೊತ್ತಾಗಿತ್ತು, ನಮ್ಮ ಲೀಡ್ರಿಗೂ ಅಲ್ಲಿ ಬೆಲೆ ಬಂದಿತ್ತು. ಏ ಇವ್ರ ಹಿಂದೆ ಯಾರಿದ್ದಾರೆ ಅಂದರೆ ಶ್ರೀನಿವಾಸ್ ಇದ್ದಾರೆ, ಪೂರ್ಣಿಮಾ ಇದ್ದಾರಪ್ಪ, ನಾಳೆ ನಾವು ಇವ್ರನ್ನ ಕರೆದಾಗ ಮಾತಾಡಿಸ್ಬೇಕು ಅನ್ನೋ ಸಂದೇಶ ಅದು ಅಲ್ಲಿರೋ ಲೀಡ್ರ್ಗಳಿಗೆ ನಾವು ಕೊಡ್ತಾ ಇರೋದು. ಇದರಿಂದ ಒಂದು ಶಕ್ತಿ. ಆಲ್ ಇಂಡಿಯಾ ಯಾದವ್ ಮಹಾಸಭಾದು ಹನ್ನೆರಡು ಹದಿಮೂರು ಕಾರ್ಯಕ್ರಮ ಇದೆ. ನಾನು ಪೂರ್ಣಿಮಾ ಹೋಗಿ ಅವ್ರನ್ನೂ ಕರೆದು ಬರ್ತೇವೆ. ಅವ್ರದ್ದು ನೂರು ವರ್ಷದ್ದು ಮೂರು ಕಡೆ ಫಿಕ್ಸ್ ಮಾಡಿ ಆಗಲಿಲ್ಲ ಅವ್ರ ಕೈಯಲ್ಲಿ. ಪಿಂಕ್ ಸಿಟಿಯಲ್ಲಿ ಮಾಡಿದ್ರು, ರಾಜಸ್ಥಾನಲ್ಲಿ ಯಾರೂ ಮಾಡೋಕ್ಕಾಗಿಲ್ಲ ಬಿಟ್ಟರು. ಈಗ ಬಿಹಾರಲ್ಲಿ ಹನ್ನೆರಡು ಹದಿಮೂರಕ್ಕೆ ಇಟ್ಕೊಂಡಿದ್ದಾರೆ, ಹನ್ನೆರಡಕ್ಕೆ ಎಕ್ಸಿಕ್ಯೂಟಿವ್ ಹದಿಮೂರನೇ ತಾರೀಕು ಇಟ್ಕೊಂಡಿದ್ದಾರೆ. ಅಲ್ಲಿ ಹೋಗಿ ಇನ್ವೈಟ್ ಮಾಡಿ ಬರ್ತೇವೆ. ಇವತ್ತು ಗಂಗಾರಾಮ ಹೀರೋರನ್ನು ಹಾಕಿದ್ದೇವೆ, ಒ ಬಿ ಸಿ ನ್ಯಾಷನಲ್ಲು ಇದು ಆಯೋಗದ ಅಧ್ಯಕ್ಷರು. ಆಮೇಲೆ ಅಜಯ್ ಕುಮಾರ್ ಸಿಂಗ್ ಯಾದವ್ ಅವ್ರನ್ನ ಹಾಕಿದ್ದೇವೆ.
ಯಾರ್ಯಾರು ಬರ್ತಾರೆ ಕೇಂದ್ರದಿಂದ ಅವ್ರನ್ನೂ ಹಾಕ್ತೇವೆ. ಇನ್ವಿಟೇಷನ್ಗೆ ಎಲ್ಲರೂ ಬರ್ತಾರೆ. ಇನ್ವಿಟೇಷನ್ನಲ್ಲಿ ಬೆಳಗಾಂ ಭಾಗದಲ್ಲಿ ಇರತಕ್ಕಂಥ ಪಕ್ಷಾತೀತವಾಗಿ ಎಲ್ಲರನ್ನೂ ಹಾಕ್ತೇವೆ. ಅದು ಬಿಟ್ಟು ಸರ್ಕಾರ ಇರೋದ್ರಿಂದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸತೀಶ್ ಜಾರಕಿಹೊಳಿ ಅವರು ಅವ್ರಿಗೆ ಹೆಚ್ಚಾಗಿ ಒತ್ತು ಕೊಟ್ಟು ಮಾಡ್ತಾರೆ. ಯಾಕಂದರೆ ಯಾವ ಸರ್ಕಾರ ಇರುತ್ತೋ ಅವ್ರಿಗೆ ಒತ್ತು ಕೊಡ್ಬೇಕು ನಾವು. ಅಲ್ಲ, ಸರ್ಕಾರ ಇಲ್ಲದೆ ಇರೋರಿಗೆ ಒತ್ತು ಕೊಟ್ಟು ನಮ್ಮ ಕೆಲಸಗಳೇನಾಗಲ್ಲಲ್ಲ. ಆ ನಿಟ್ಟಿನಲ್ಲಿ ಬಂಧುಗಳೇ, ನೀವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬನ್ನಿ. ಇವತ್ತೇನು ಇಲ್ಲಿ ವಿಚಾರಗಳಿದೆ, ಹ್ಯಾಂಡ್ ಬಿಲ್ಲಲ್ಲಿದೆ, ಅದನ್ನು ನೀವು ಪತ್ರಿಕಾಗೆ ನೀವು ಒಂದು ಪ್ರೆಸ್ ಮೀಟ್ ಮಾಡಿ, ಪತ್ರಿಕಾ ಅಲ್ಲೇ ಹೋಗಿ ಒಂದು ಪತ್ರಿಕಾಗೋಷ್ಠಿ ಮಾಡಿ ಹೇಳಿ. ಇವತ್ತೊಂದು ಪತ್ರಿಕೆದು ಒಂದು ಫೋಟೋನ ಹೊಡೆದು ಅದನ್ನು ಪತ್ರಿಕೆಯವ್ರು ಶೇರ್ ಮಾಡಿ ಎಲ್ಲ ಪೇಪರಲ್ಲಿ ಬರೋ ಥರ ನೀವೆಲ್ಲ ಮಾಡಬೇಕು. ಹಾಗಾಗಿ ಇನ್ನೂ ಸಾಕಷ್ಟು ವಿಚಾರಗಳಿದ್ದಾವೆ. ನಾನು ಪೂರ್ಣಿಮಾ ಏನು ಡಿಸ್ಕಸ್ ಮಾಡಿದ್ವಿ ಅದೆಲ್ಲನೂ ನಾವು ಅಲ್ಲೇ ಬಹಿರಂಗವಾಗಿ ಹೇಳ್ತೇವೆ. ಸಮಾಜಕ್ಕೆ ಏನೇನಾಗಿದೆ, ಇನ್ನೂ ಏನೇನು ಆಗಬೇಕು, ನಮಗೆಲ್ಲೆಲ್ಲ ಅನ್ಯಾಯಗಳಾಗಿದೆ. ಕೆಟಗಿರಿ ಒನ್ಗೆ ಆನ್ ಫಾರ್ ವಿತ್ ಎಸ್ ಸಿ S ಟಿದು ಪುಟಪ್ ಮಾಡಿಸ್ಕೊಂಡು ಒಂದು ಹಂತಕ್ಕೆ ತಂದಿದ್ದೇವೆ. ಅದು ಮುಖ್ಯಮಂತ್ರಿಗಳು ಅಂತಿಮವಾಗಿ ನಿರ್ಣಯ ಕೈಗೊಳ್ಳಬೇಕು. ಹಿಂದೆ ಇದ್ದ ಸವಲತ್ತು ನಾವು ಕಳ್ಕೊಂಡಿದ್ದೀವಿ, ಅದು ಮರುಸ್ಥಾಪನೆ ಮಾಡ್ಕೊಬೇಕಲ್ಲ. ಈ ಥರ ಏನೇನು ವ್ಯತ್ಯಾಸಗಳಾಗಿದೆ ಅದನ್ನು ಸರಿಪಡಿಸೋದಕ್ಕೋಸ್ಕರ ಈ ಕಾರ್ಯಕ್ರಮ. ಇದೊಂದು ದೊಡ್ಡ ಮಟ್ಟದ ಕಾರ್ಯಕ್ರಮ ಆಗುತ್ತೆ, ಕೋಟ್ಯಾಂತರ ರೂಪಾಯಿ ಖರ್ಚಾಗುತ್ತೆ, ಅದು ತಮಗೆಲ್ಲ ಗೊತ್ತೇ ಇದೆ. ಸಮಾಜದಲ್ಲಿ ಏನಾದರೂ ಮಾಡ್ತೀನಿ ಅಂತ ದುಡ್ಡು ಕೇಳಿದ್ರೆ ಒಬ್ಬರು ಬರಲ್ಲ, ಕಾರ್ಯಕ್ರಮಕ್ಕೆ ಬರಲ್ಲ, ಕಾರ್ಯಕ್ರಮಕ್ಕೆ ಬರಲ್ಲ, ಹೌದಲ್ಲ? ಸ್ಮರಣ ಸಂಚಿಕೆಗೆ ಎಷ್ಟೋ ಜನ ಡೆವಲಪರ್ಸ್ ಇದ್ದಾರೆ, ದೊಡ್ಡ ದೊಡ್ಡವರು ಇದ್ದಾರೆ. ಹತ್ತೊಂಬತ್ತು ಜನಕ್ಕೆ ನಾವು ಅಡ್ವರ್ಟೈಸ್ಮೆಂಟ್ ಕೊಡೋ ಅಷ್ಟೊತ್ತಿಗೆ ಪದಾಧಿಕಾರಿಗಳು ಎಲ್ರಿಗೂ ತಿಪ್ಪರ್ಲಾಗ ಆಗೋಗಿದೆ. ಒಬ್ಬೊಬ್ಬರು ಒಂದೊಂದು ಭಾಗ ವಹಿಸ್ಕೊಂಡು ಫೋನ್ಗಳು ಮಾಡಿ, ನಿಂದು ಈ ಥರ ಬಿಸ್ನೆಸ್ ಇದೆ, ನೀನೊಂದು ಪೇಜ್ ಕೊಡು, ಅರ್ಧ ಪೇಜ್ ಕೊಡು, ಸಂದೇಶ ರವಾನೆ ಮಾಡು ಅಂತ ಹೇಳಿದ್ರು ಸಹ ತುಂಬ ಒದ್ದಾಟ ಆಗಿದೆ. ಹಾಗಾಗಿ ಈಗ ಅಂತಿಮ ರೂಪ ಬಂದಿದೆ. ಅದೊಂದು ಇತಿಹಾಸ, ಸಂಪೂರ್ಣವಾಗಿ ಇತಿಹಾಸ ಹೇಳುವಂಥ ಸ್ಮರಣ ಸಂಚಿಕೆ ಆಗಿದೆ. ಈ ಜಿಲ್ಲೆಗಳದ್ದು ಆ್ಯಡ್ ಮಾಡಿದ್ದೇವೆ, ಎಲ್ಲ ಜಿಲ್ಲೆಗಳದ್ದು ಅಧ್ಯಕ್ಷರು ಪದಾಧಿಕಾರಿಗಳದ್ದು ಎಲ್ಲರದ್ದು ಆ್ಯಡ್ ಮಾಡಿದ್ದೇವೆ. ಅವರೇನಾದರೂ ಒಂದು ಸ್ಮಾಲ್ ರೈಟಪ್ ಕೊಟ್ಟರೆ ಅದನ್ನು ಬರೆದಿದ್ದೇವೆ. ಸಂಘದ ಇತಿಹಾಸನ ಡೇ ಒನ್ನಿಂದ ನೈನ್ಟೀನ್ ಟ್ವೆಂಟಿ ಫೋರಿಂದ ಸಂಘದ ಇತಿಹಾಸನ ಹೆಂಗೆ ನಡೆದು ಬಂತು ಹುಡುಕಿ ಹುಡುಕಿ ತುಂಬ ಅದಕ್ಕೆ ಒಂದು ರಿಸರ್ಚ್ ಸೆಂಟ್ರ್ ಇಟ್ಟು ಅವ್ರ ಕೆಲಸ ಮಾಡಿದ್ದಾರೆ. ಜೊತೆಗೆ ನಮ್ಮ ಸಮಾಜದ ಇತಿಹಾಸವನ್ನು ನಮ್ಮ ಸಂಡೂರು ತಿಮ್ಮಾರೆಡ್ಡಿಯವರು ಒಂದಷ್ಟು ಬರೆದು ಕೊಟ್ಟಿದ್ದಾರೆ. ಯಾರ್ಯಾರು ಸಾಹಿತಿಗಳು ಬರ್ಕೊಡು ಅದನ್ನೆಲ್ಲ ಕನ್ಸಲ್ಟ್ ಮಾಡಿ ಹಾಕಿದ್ದೇವೆ. ಆಮೇಲೆ ಮಠದ ಇತಿಹಾಸವನ್ನು ಅದರಲ್ಲಿ ಕೂಡಿಸಿದ್ದೇವೆ. ನೌಕರ ಸಂಘದ ಇತಿಹಾಸವನ್ನು ಬರೆದಿದ್ದೇವೆ. ಅಂದರೆ ಅದೊಂದು ಸ್ಮರಣ ಸಂಚಿಕೆ ಕೈಗೆ ತಗೊಂಡ್ರೆ ನಮ್ಮ ಸಮಾಜದವ್ರು ಬಿಟ್ಟು ಬೇರೆಯವ್ರದ್ದು ಎತ್ತಾಗ ಅಡ್ವರ್ಟೈಸ್ಮೆಂಟ್ ಯಾರ್ದು ತೊಗೊಂಡಿಲ್ಲ ನಾವು. ಸಂಪೂರ್ಣವಾಗಿ ನಮ್ಮ ಸಮಾಜಕ್ಕೇ ಸೀಮಿತ ಮಾಡ್ಕೊಂಡಿದ್ದೇವೆ. ಯಾವುದು ಅಡ್ವರ್ಟೈಸ್ಮೆಂಟು ಬೇರೆ ಬೇರೆಯವ್ರದ್ದು ಹಾಕಿದ್ರೆ ಯಾರೋ ಒಂದು ಕನ್ಫ್ಯೂಷನ್ ಆಗುತ್ತೆ, ಹೌದಲ್ಲ? ಹಾಗಾಗಿ ಮಾಡ್ಕೊಂಡಿದ್ದೇವೆ. ಹಾಗಾಗಿ ಖಂಡಿತ ತುಂಬ ಒಳ್ಳೆ ಚೆನ್ನಾಗಿ ಬಂದಿದೆ. ಹೆಚ್ಚು ಕಡಿಮೆ ನಿನ್ನೆಗೆ ಹದಿನೆಂಟು ಹತ್ತೊಂಬತ್ತು ಜನ ಮಿನಿಸ್ಟ್ರುಗಳು ಸಂದೇಶ ಕೊಟ್ಟಿದ್ದಾರೆ. ಇನ್ನಿಬ್ಬರು ಮೂರು ಜನ ಯಾರು ಕೊಡ್ತಾರೋ ತಗೊಂಡು ನಾವು ಫೈನಲ್ ಪ್ರಿಂಟಿಗೆ ಹೋಗ್ತಾ ಇದ್ದೇವೆ. ಪ್ರಿಂಟಿಗೆಲ್ಲ ಫೈನಲೈಸ್ ಆಗಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಬರೋದಕ್ಕೆ ನೀವೆಲ್ಲ ಕೂತ್ಕೊಂಡು ಮೀಟಿಂಗ್ ಮಾಡಿ ಎಲ್ರಿಗೂ ಸಂದೇಶ ರವಾನೆ ಮಾಡಿ. ನಾವು ಹೆಚ್ಚಾಗಿ ಅಲ್ಲೇ ಲೋಕಲಲ್ಲಿ ಹೆಚ್ಚಾಗಿ ಕಾನ್ಸಂಟ್ರೇಟ್ ಯಾಕೆ ಮಾಡ್ತೀವಿ ಅಂತ ಹೇಳಿದ್ರೆ, ಉದಾಹರಣೆ ಕೋಲಾರ ಕೆ ಜಿ ಪಿಯಿಂದ ಬರಬೇಕಾದ್ರೆ ಅವರಿಗೆ ಸರಿಸುಮಾರು ಹದಿನಾರು ಹದಿನೇಳು ಗಂಟೆ ಬೇಕು. ಜೊತೆಗೆ ಅವ್ರಿಗೆ ಅಕಾಮಿಡೇಷನ್ ಮಾಡ್ಕೊಬೇಕು, ಬಸ್ಸಿಗೆ ಅರವತ್ತು ಎಪ್ಪತ್ತು ಸಾವಿರ ಖರ್ಚು ಬರುತ್ತೆ. ಹಾಗಾಗಿ ಅವ್ರಿಗೆ ಏನು ಹೇಳಿದ್ದೀವಿ, ಆ ಕಡೆಯವ್ರಿಗೆಲ್ಲ ತಾಲೂಕು ವೈಸು ಅವ್ರ ಸ್ವಂತ ಕಾರ್ಗಳಲ್ಲಿ ಬರೋದು, ಅವ್ರು ಏನು ಖರ್ಚು ಮಾಡಬೇಕು ಅಂತಿದ್ದಾರೋ ಅದನ್ನು ಎಕ್ಸ್ಪೆಂಡಿಚರ್ ಇಲ್ಲಿಗೆ ಮಾಡಿ, ಎಲ್ಲಿಗೆ ಅಲ್ಲಿಗೆ ಒಂದು ಊರಿಂದ ಒಂದು ಎರಡು ಸಾವಿರ ಎರಡೂವರೆ ಸಾವಿರಕ್ಕೆ ಒಂದು ವೆಹಿಕಲ್ ಬರುತ್ತೆ, ಟಾಟಾ ಏಸು ಅದು ಇದು ಒಂದೂವರೆ ಸಾವಿರ ಎರಡೂವರೆ ಸಾವಿರ. ಹೆಚ್ಚಾಗಿ ಅಲ್ಲೇ ಕಾನ್ಸಂಟ್ರೇಟ್ ಮಾಡೋಣ, ಜನ ಕರ್ಕೊಂಬರ್ಲಿಕ್ಕೆ. ದೂರದಿಂದ ಬರೋರೆಲ್ಲ ತಾಲೂಕು ಜಿಲ್ಲೆ ವೈಸು ಒಂದೊಂದು ಎರಡೆರಡು ಬಸ್ ಅವ್ರು ಏನು ಬರ್ತಾರೆ ಅವ್ರು ವೈಯಕ್ತಿಕವಾಗಿ ಬರಲಿ ಅಂತೇಳಿ ಅಂತಿಮ ನಿರ್ಣಯ ಮಾಡಿದ್ದೇವೆ. ಖಂಡಿತ ನೀವೆಲ್ಲ ಬಂದು ಭಾಗವಹಿಸಿ. ಈ ಸಲ ಗೋ ಗೌಳಿ ಸಮಾಜನ ಕೂಡಿಸ್ಕೊಂಡಿದ್ದೇವೆ ನಾವು. ಅವರೂ ಈಗ ನಮ್ಮ ಸಮಾಜದ ಕೆಳಗಡೆನೇ ಬಂದಿದ್ದಾರೆ. ಧಾರವಾಡದಲ್ಲಿ ಲಾಸ್ಟ್ ಟೈಮ್ ಪ್ರತಿಭಾ ಪುರಸ್ಕಾರ ಮಾಡಿದ್ವಿ ಗೌಳಿ ಸಮಾಜದ ವತಿಯಿಂದ, ಪೂರ್ತಿ ಖರ್ಚು ಅವ್ರು ಮಾಡಿದ್ರು. ನಾನು ರಾಜ್ಯಾಧ್ಯಕ್ಷನಾಗಿ ನಾನು ಹೋಗಿದ್ದೆ. ಫಸ್ಟ್ ಟೈಮ್ ನಮ್ಮನ್ನು ರಾಜ್ಯಾಧ್ಯಕ್ಷ, ನಮ್ಮ ರಾಜ್ಯಾಧ್ಯಕ್ಷರು ಬಂದರೆ ಅಂತ ಹೇಳಿದ್ರು. ಅವ್ರು ಯಾವತ್ತೂ ನಮ್ಮನ್ನು ಅವ್ರ ರಾಜ್ಯಾಧ್ಯಕ್ಷ ಅಂತ ಕರೆದಿರಲಿಲ್ಲ, ಹೌದಾ ಇಲ್ಲ? ಈಗ ಗೊಲ್ಲ ಕೆಳಗಡೆನೇ ಬರೋದ್ರಿಂದ ನಮ್ಮನ್ನು ಕರೆದಿದ್ರು. ಹೋಗಿ ಅವರೂ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರೋದಕ್ಕೆ ಹೇಳಿದ್ದೇವೆ. ಆ ಸಮಾಜದ ಅಧ್ಯಕ್ಷರು ಅವರೆಲ್ಲ ಮುಂದೆ ಬಂದಿದ್ದಾರೆ. ಧಾರವಾಡದಲ್ಲಿ ನೋಡಿ, ನಮ್ಮ ಸಮಾಜಕ್ಕೆ ಸಂಘಕ್ಕೆ ಗೌಳಿ ಸಮಾಜದವರು ಒಂದು ಎರಡು ಗುಂಟೆ ಜಾಗ ಕೊಡ್ತೀವಿ ಅಂತೇಳಿ ಮುಂದೆ ಬಂದಿದ್ದಾರೆ. ಹಾಗಾಗಿ ಎಲ್ಲೆಲ್ಲಿ ಆಗುತ್ತೋ ಒಂದು ಪ್ರಯತ್ನ ಮಾಡ್ತಾ ಇದ್ದೇವೆ ನಾವು. ಖಂಡಿತ ಎಲ್ಲರೂ ಸಹಕಾರ ಇದ್ದರೆ ಇದೊಂದು ಯಶಸ್ವಿ ಆಗುತ್ತೆ. ಸರ್ಕಾರ ಇರೋದ್ರಿಂದ ನಮ್ಮ ಬೇಡಿಕೆಗಳು ಈಡೇರಿಸ್ಕೊಳೋದಕ್ಕೆ ಅದೊಂದು ತಾಣ ಆಗುತ್ತೆ ಅಂತೇಳಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಎಲ್ಲರೂ ನಾವೆಲ್ಲರೂ ಇನ್ವಾಲ್ವ್ ಆದರೆ ನೀವೇನು ಹಾವೇರಿಯಲ್ಲಿ ಫಸ್ಟೇ ಸಕ್ಸಸ್ ಮಾಡಿ ಇಲ್ಲಿರೋ ಎಮ್ ಎಲ್ ಎಗಳಿಗೆಲ್ಲ ನೀವು ತೋರಿಸ್ಬಿಟ್ರಿ, ಅದನ್ನು ನಾವೆಲ್ಲ ಕಡೆ ತೋರಿಸ್ಬೇಕಲ್ಲ. ಈಗ ನಾವು ಸಾಹೇಬ್ರಿದ್ದಾಗ ನೀವು ಸಕ್ಸಸ್ ಮಾಡಿಬಿಟ್ರಿ, ಎಲ್ರಿಗೂ ಅರ್ಥ ಆಗೋಯ್ತು, ಏ ಇಲ್ಲಿ ಗೊಲ್ಲರಿದ್ದಾರೆ ಅಂತ. ಅಲ್ಲಿವರೆಗೂ ನಿಜವಾಗಿ ಗೊತ್ತಿರಲಿಲ್ಲ, ಇಲ್ಲಿ ಗೊತ್ತಿತ್ತಾ ಇಲ್ಲ?
ಸರ್, ನಮಗೆ ಗೊತ್ತಿಲ್ಲ, ನಮಗೆ ಗೊತ್ತಿರಲಿಲ್ಲ ಸರಿಯಾಗಿ.
ಹಾಂ, ಈಗ ಅದೇ ಕೆಲಸನ ಅಲ್ಲಿ ಮಾಡೋಕ್ಕೆ ಹೊರಟಿದ್ದೇವೆ ನಾವು. ಎಲ್ಲಿ ಆ ಭಾಗದಲ್ಲಿ ಮಾಡಿ ಚಿಕ್ಕೋಡಿಗಿಂದ ಎಲ್ಲ ಕಡೆಗೂ ಅರವತ್ತರಿಂದ ಎಪ್ಪತ್ತು ಕಿಲೋಮೀಟ್ರ್ ಸೆಂಟ್ರ್ ಆಗುತ್ತೆ. ಹಾಗಾಗಿ ಎಲ್ಲರೂ ಸೇರ್ಲಿಕ್ಕೆ ಈಜಿ ಆಗುತ್ತೆ. ಎಲ್ಲರೂ ಬೆಳಗಾಂ ಅಂದರು, ಆದರೆ ಬೆಳಗಾಮಿಗೆ ಬಂದರೆ ದೂರ ಕಡೆಯಿಂದ ಹೆಚ್ಚು ಕಡಿಮೆ ನೂರ ಮೂವತ್ತು ನೂರ ನಲ್ವತ್ತು ಕಿಲೋಮೀಟ್ರ್ ಆಗ್ಬಿಡುತ್ತೆ. ಬೆಳಗಾಂ ಭಾಗದಲ್ಲಿ ಸಂಖ್ಯೆ ಕಡಿಮೆ. ಚಿಕ್ಕೋಡಿ ತೊಗೊಂಡ್ರೆ ಚಿಕ್ಕೋಡಿ ಇರ್ಬೋದು, ಸವದತ್ತಿ, ಯಮಕನಮರಡಿ, ಗೋಕಾಕು, ಆ ಕಡೆ ಆ ಬಾಜಿಗೆ ಬಂದಿದೆ ಯಾವುದು ಖಾನಾಪುರ, ಇನ್ಯಾವುದು ನಿಪ್ಪಾಣಿ, ಇವೆಲ್ಲನೂ ಹೆಚ್ಚಾಗಿರುವಂಥದ್ದು. ಅದಕ್ಕೆ ಅದನ್ನು ಸೆಂಟ್ರ್ ಮಾಡಿದ್ವಿ. ಆ್ಯಕ್ಚುಲಿ ಮಾಡಿದ್ರೆ ಬೆಳಗಾಮೇ ಮಾಡಬೇಕಾಯಿತು, ನಾವು ಅಲ್ಲೇ ಮಾಡಿದ್ವಿ. ಹಾಗಾಗಿ ಖಂಡಿತ ಎಲ್ಲ ಬರ್ತೀರ ಅಂತ ಭಾವಿಸ್ತೇನೆ. ಧಾರವಾಡಲ್ಲಿ ಒಂದು ಪ್ರೆಸ್ ಮೀಟ್ ಮಾಡಿ ಇವತ್ತು ರಾತ್ರಿಗೆ ನಾವು ಬೆಳಗಾಮಲ್ಲಿ ಯಾರ್ಯಾರು ಶಾಸಕರಿದ್ದಾರೆ ಅವ್ರನ್ನೆಲ್ಲ ಒಂದು ಇನ್ವಿಟೇಷನ್ ಕೊಡೋ, ಇನ್ವಿಟೇಷನ್ ಅಂದರೆ ನಾನು ಲೆಟ್ರೇಟಲ್ಲಿ ಲೆಟ್ರ್ ಮಾಡಿ ಅವ್ರಿಗೆಲ್ಲ ಇನ್ವೈಟ್ ಮಾಡ್ತೇವೆ. ಫಸ್ಟು ಇನ್ವಿಟೇಷನ್ ಬಂದಮೇಲೆ ಇನ್ವಿಟೇಷನ್ ಕೊಡುವಂಥದ್ದು. ಈ ಕೆಲಸನ ಮಾಡ್ತಾಯಿದ್ದೇವೆ. ಸಹಕಾರ ಇರಲಿ. ಇದನ್ನೊಂದು ಸ್ವಲ್ಪ ಸಂದೇಶನ ಹಳ್ಳಿಗಳಿಗೆ ರವಾನೆ ಮಾಡಿ. ಅಧ್ಯಕ್ಷರು ನೀವೆಲ್ಲ ಪದಾಧಿಕಾರಿಗಳು ಕೂತ್ಕೊಂಡು ಒಮ್ಮೆ ಇನ್ನೊಂದು ಸಲ ಪ್ರೆಸ್ ಮೀಟ್ ಮಾಡಿ, ಪ್ರೆಸ್ ಮೀಟ್ ಮಾಡಿ ಸಂದೇಶನ ರವಾನೆ ಮಾಡಿ. ಇದು ನಮ್ಮ ಸಮಾಜದ ಕಾರ್ಯಕ್ರಮ. ಯಶಸ್ವಿ ಆದರೂ ಸಮಾಜಕ್ಕೇನೆ, ಫೇಲ್ಯೂರ್ ಆದರೂ ಸಮಾಜಕ್ಕೇನೆ. ಹಾಗಾಗಿ ಇದುವರೆಗೂ ಫೇಲ್ಯೂರ್ ಆಗಿಲ್ಲ, ಫೇಲ್ಯೂರ್ ಆಗೋದು ಬೇಡ.
ನಾವು ಯಶಸ್ವಿ ಮಾಡೋಣ. ನಿಮ್ಮ ಹತ್ರ ಎಲ್ಲ ಹಂಚ್ಕೊಂಡಿದ್ದೇನೆ. ಏನಾದರೂ ಇದ್ದರೂ ಸರ್ಕಾರದಲ್ಲಿ ಖಂಡಿತ ಈಗ ಒಂದು ಒಂದು ಬೆಲೆ ಇದೆ ನಮಗೆ. ನಮ್ಮ ಕುಟುಂಬಕ್ಕೆ ನಾವು ವಾಪಸ್ ಬಂದಿದ್ದೇವೆ ಅನ್ನೋ ಒಂದು ಯಾವುದೇ ಸಚಿವರ ಹತ್ರ ಹೋಗಲಿ, ಯಾವುದೇ ಶಾಸಕರ ಹತ್ರ ಹೋಗಲಿ ಕೆಲಸ ಆಗುತ್ತೆ. ದಿಢೀರ್ ಅಂತೇಳಿ ಕೂಡಿಸಿ ಮಾತಾಡಿಸ್ತಾರೆ. ಒಂದು ಸಾಮಾಜಿಕ ನ್ಯಾಯ ಪರಿಕಲ್ಪನೆ. ನಾವೇನು ಅಲ್ಲಿ ಪರ್ತಂತ್ರ ನಲ್ವತ್ತು ವರ್ಷ ಆ ಪಕ್ಷದಲ್ಲಿ ಸೇವೆ ಮಾಡಿರೋರು ಅಲ್ವೇನ್ರಿ ತೊಲಿಕಪ್ಪ ಅಲ್ವಾ? ಎ ಕೃಷ್ಣಪ್ಪನವ್ರು ಇದ್ದಾಗ ಒಂದು ದೊಡ್ಡ ಸಾಮ್ರಾಜ್ಯನೇ ಸೃಷ್ಟಿಯಾಗಿತ್ತು. ಮಧ್ಯದಲ್ಲಿ ಅವ್ರು ಮಾಡಿದ ತಪ್ಪಿಂದ ನಾವು ಹೊರಗಡೆ ಹೋಗಿದ್ದು, ನಮ್ಮ ಕಡೆಯಿಂದ ತಪ್ಪಾಗಿಲ್ಲ, ಅವ್ರು ಮಾಡಿದ ತಪ್ಪಿಂದ. ಅವ್ರು ಮಾಡಿದ ತಪ್ಪು ಅರಿವಾಗ ಅವ್ರು ನಮ್ಮನ್ನು ವಾಪಸ್ ಕರ್ಕೊಂಡು ಹೋಗಿದ್ದು. ಸೋತ ಮೇಲೆ ನಾವೇನು ಬೇಕಾಗಿರ್ಲಿಲ್ಲಲ್ಲ, ಸೋತ ಮೇಲೆ ಏನಕ್ಕೆ ಬೇಕು ನಾವು? ಅವ್ರಿಗೆ ಅಧಿಕಾರ ಬಂದಿತ್ತು, ನಾವು ಸೋತಿದ್ವಿ, ಮನೇಲಿದ್ವಿ. ಅಂಥವ್ರನ್ನ ಯಾಕೆ ಕರ್ಕೊಂಡು ಹೋಗ್ತಾರೆ ಅಂತ ಹೇಳಿದ್ರೆ ನಮ್ಮ ನೀಡು ಪಕ್ಷಕ್ಕೆ ಬೇಕು ಅನ್ನೋದು ಅವರೆಲ್ಲರೂ ಕೂತ್ಕೊಂಡು ನಿರ್ಣಯ ಮಾಡಿ ಕರ್ಕೊಂಡು ಹೋದ್ವಿ ಅಲ್ವಾ? ಅದಕ್ಕೆ ಮೊದಲೇ ನನಗೆ ಒಂದು ಹತ್ತು ಸಲ ಡಿ ಕೆ ಶಿವಕುಮಾರ್ ಹೇಳಿರ್ಬೋದು. ಕೃಷ್ಣ ಬೈರೇಗೌಡ ಮತ್ತು ಶರತ್ ಬಚ್ಚೇಗೌಡನ ಮೂರು ವರ್ಷ ನನ್ನ ಹಿಂದೆ ಹಾಕಿದ್ರು, ಏನೋ ಮೀಡಿಯೇಷನ್ ಮಾಡೋಕ್ಕೆ. ಇವೆಲ್ಲ ಇಂಟರ್ನಲ್ ನಡೆದಿದ್ದು ಬಿಡಿ, ಮುಗಿದೋಗಿದೆ. ಈಗ ಬಂದಿದ್ದೀವಿ, ಅಲ್ಲಿ ಸಮಾಜಕ್ಕೆ ಎಷ್ಟು ಮ್ಯಾಕ್ಸಿಮಮ್ ಸಹಾಯ ಮಾಡೋಕ್ಕಾಗುತ್ತೋ ಮಾಡಬೇಕು, ಅಷ್ಟೇ ಉದ್ದೇಶ ನಮ್ಮದು. ಇಷ್ಟು ವಿಚಾರಗಳನ್ನು ಹೇಳ್ತಾ ಬಂದ್ಕಿಂತ ಮನಸ್ಸಲ್ಲಿ ಯಾರು ಏನು ಇಟ್ಕೊಳೋದು ಬೇಡ. ಎಲ್ಲಿ ಇರುತ್ತೋ ಅಲ್ಲಿ ನಾವು ಸವಲತ್ತನ್ನು ಪಡೆಯೋದಕ್ಕೆ ಆತುರ ಕಾತುರ ಕೆಲಸ ಮಾಡಬೇಕು ಅಲ್ವಾ? ಸರ್ಕಾರ ಐತೆ, ನಾವೆಲ್ಲರೂ ಓಟ್ ಹಾಕಿ ಗೆಲ್ಸಿದ್ದೀವಿ ಅಂದರೆ ಎಲ್ಲರೂ ಓಟ್ ಹಾಕಿದ್ದೀವಿ ಇಲ್ಲ, ಸಮಾಜನೂ ಓಟ್ ಹಾಕಿ ಗೆಲ್ಸಿದ್ದೀವಿ. ಇವತ್ತೇನು ಮ್ಯಾಕ್ಸಿಮಮ್ ಸವಲತ್ತು ತೊಗೊಳಕ್ಕಾಗುತ್ತೋ ತೊಗೊಬೇಕು. ಹಿಂದಿನ ಎರಡು ವರ್ಷದಲ್ಲಿ ಯಾವ ಸಮಾಜಕ್ಕೂ ಕೊಟ್ಟಿಲ್ಲ, ಈ ವರ್ಷದಿಂದ ಪ್ರಾರಂಭ ಆಗುತ್ತೆ. ಇನ್ನು ಮೂರು ವರ್ಷದಲ್ಲಿ ಮ್ಯಾಕ್ಸಿಮಮ್ ನಾವು ಸಹ ಸಹಕಾರ ತೊಗೊಬೇಕು. Z P T P elections ಬರ್ತವೆ, ಅಂಥ ಸಂದರ್ಭದಲ್ಲಿ ಖಂಡಿತ ಮ್ಯಾಕ್ಸಿಮಮ್ ಎಲ್ಲಿ ಪ್ರವರ್ಗ ಒಂದು ರಿಸರ್ವೇಷನ್ಸ್ ಬರುತ್ತೆ ಅಲ್ಲಿ ನೋಡಿಕೊಂಡು ಯಾರು ಶಕ್ತಿವಂತರು ಆಡಿ ಗೆಲ್ಲೋರು ಇರ್ತಾರೋ ಸೀಟು ತೊಗೊಬೇಕು. ಹಾವೇರಿಗೆ ಹೇಳ್ತಿರೋದು ನಾನು. ಅದು ಆ ನಿಟ್ಟಿನಲ್ಲಿನೂ ನಾವೆಲ್ಲ ಕೆಲಸ ಮಾಡಬೇಕಾಗಿ ಬರುತ್ತೆ. ಇಷ್ಟು ಹೇಳ್ತಾ ಖಂಡಿತ ನೀವೆಲ್ಲರೂ ಸಹಕಾರ. ನನಗೇನು ಇದೊಂದು ತವ್ರ ಜಿಲ್ಲೆ ಬಿಡಿ, ಮೊದಲಿಂದನೂ ಹಾವೇರಿಗೆ ಯಾವತ್ತು ಕರೆದ್ರೂ ಇಲ್ಲ ಅಂದಿಲ್ಲ, ಎಷ್ಟೇ ಕೆಲಸ ಇದ್ದರೂ ಇಲ್ಲ ಅಂದಿಲ್ಲ.
ಮತ್ತೆ ಸಾಹೇಬ್ ಈ ಕೊಡುಗೆ ಇರೋದು ಸಾಹೇಬ್ರದರಿ ಇಲ್ಲೇ. ಈ ಹಾವೇರಿಗೆ ಏನಾರ ನಾವು ಕಣ್ ತೆಗೆದು ನೋಡಂಗ್ ಮಾಡ್ಯಾರ ಅಂದ್ರೆ ಸಾಹೇಬ್ರು ಮಾಡಿದ್ದಿಲ್ಲ.
ಹಾಂ, ಈಗ ಮತ್ತೆ ಸ ಪ್ರಾರಂಭ ಆಗುತ್ತೆ ಬಿಡ್ರಿ, ಒಳ್ಳೇದಾಗುತ್ತೆ ಅಂತೇಳಿ ಹೇಳ್ತಾ ನಿಮ್ಮ ಸಹಕಾರ ಇರಲಿ. ಧಾರವಾಡಕ್ಕೆ ಎಷ್ಟೊತ್ತಿಗಪ್ಪ? ಹಾಂ ಹ್ಞೂ ಸರ್ವೋದ ಒಂದು ತಾಸು ಬೇಕಾ? ಹಾಂ ಹಾಂ, ಧಾರವಾಡದಲ್ಲಿ ಕಾರ್ಯಕ್ರಮ ಸೇಮ್ ಪ್ರೆಸ್ ಮೀಟ್ ಇದೆ, ಹೋಗ್ತೇವೆ.
ಒನ್ ಅವರ್.
ಸಹಕಾರ ಇಲ್ಲರಿ ಅಧ್ಯಕ್ಷರೇ.